ಕೊಡ್ರಿ ರೈಲ್ ಸ್ಟಾಕ್.
ನೀ ಏನು
ಎಷ್ಟು?
ಮುನ್ನೂರು ಮುನ್ನೂರು ರೂಪಾಯಿ ರೀ.
ಮುನ್ನೂರು ರೂಪಾಯಿ. ಇದು ಒಂದು ಬಿ ಪಿ, ಒಂದು ಬಿ ಪಿ.
ಒಂದು ಬಿ ಪಿ ಕೊಡ್ರಿ, ಒಂದು ರೊಟ್ಟಿ ಕೊಡ್ರಿ.
ಇದೆಷ್ಟು?
ನೂರ ಅರವತ್ತು ರೂಪಾಯಿ ರೀ, ನಾಲ್ಕುನೂರ ಅರವತ್ತು ರೂಪಾಯಿ.
ಇದು ನೂರ ಅರವತ್ತು, ಇದು ನೂರ ಅರವತ್ತು. ಇದು
ಮುನ್ನೂರು.
ಜಾಸ್ತಿ ಆತಲ್ರಿ ಇದು, ಐದು ರೂಪಾಯಿ.
ಹಾಂ ರೀ, ಮುನ್ನೂರು ರೂಪಾಯಿ ರೀ.
ಎಷ್ಟೈತೆ ರೀ ಇದು?
ಇದಕ್ಕೆ ನೂರ ಅರವತ್ತು ರೀ, ಮುನ್ನೂರು.
ಇದು ಬಿಲ್ ಕೊಡಿರಿ ಮುನ್ನೂರು ರೂಪಾಯಿ
ಹಾಂ, ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಕೊಡಿರಿ. ಇದು ಇಡ್ರಿ ಇದು.
ಹಾಂ ರೀ,
ವೆಲಿಟನ್ ಕೊಡಿ. ಎಷ್ಟು?
ಬಲಂಟನ್ ರೀ, ನೂರ ನೂರ ಹತ್ತು ರೂಪಾಯಿ.
ಹಾಂ,
ನಾಲ್ಕು.
ನೀವು ತೋರಿ ನಿಮ್ಮ ಅಣ್ಣ.
ಹ್ಞೂ, ಬಿಲ್ ಕೊಡಿ, ಬಿಲ್ ಕೊಡಿ.
ಬಿಲ್ ಕೊಡ್ತೆ ಕೊಡ್ರಿ
ಕೊಡ್ರಿ, ಬಂದಿದೆ.
ಕೊಡ್ರಿ ಕೊಡ್ತೆ ಕೊಡ್ರಿ.
ಬರ್ರಿ, ಚೀಟಿ ಕೊಟ್ರಲ್ಲ, ಅದು ಯಾಕೆ ಐದು ರೂಪಾಯಿ ಯಾಕೆ ಇವಾಗ?
ಕೊಡ್ತಾರೆ ಕೊಡ್ರಿ, ಬಿಲ್ ಕೊಡ್ತಾರೆ ಈಗ.
ಇದು ಯಾಕೆ ಕೊಟ್ರಿ ವಾಪಸ್ ಈಗ ಐದು ರೂಪಾಯಿ?
ಬ್ಯಾಡ್ರಿ ಬ್ಯಾಡ್ರಿ,
ಮುನ್ನೂರು ರೂಪಾಯಿದು ಬಿಲ್ ಕೊಡಿರಿ.
ಕೊಡ್ತಾರೆ
ಕೊಡಿರಿ, ರಾಯಲ್ ಸ್ಟಾಗ್ ಮುನ್ನೂರು ರೂಪಾಯಿ ಮಾಡಿರಿ.
ಒಂದು ಬಿ ಪಿ ಕೊಡಪ್ಪ.
ಒಂದು ಮುನ್ನೂರು ರೂಪಾಯಿ ಬಿಲ್ ಮಾಡಿರಿ
ಬಿಲ್ ಕೊಡೋದು.
ಎದ್ರದ್ರ ಹಾಂ ಏಟ್ ತೊಗೊಂಡು
ರಾಯಲ್ ಸ್ಟಾಗ್.
ಇನ್ನೂ ಕೊಟ್ಟಿಲ್ಲ.
ಕೊಡ್ರಿ. ಅದು ಏಟ್ ಅದ ಅಟ?
ನಾ ಯಾಕೆ ಕೊಡೋಣ್ರಿ? ಮುನ್ನೂರು ರೂಪಾಯಿ ಬಿಲ್ ಕೊಡ್ರಲ್ಲ, ಕೇಳ್ರಲ್ಲ,
ಮುನ್ನೂರು ರೂಪಾಯಿ ಅನ್ನೋದ್ರ ಏಟ್ ಅದ ಅದಕ್ಕೆ?
ಕೇಳ್ರಿ ನಿಮ್ಮ ಹುಡುಗಗೆ
ಹಾಂ, ಗೊತ್ತಾತ, ನಾನೇ ಹೇಳತ್ತೀನಿ ಏಟ್ ಅದು.
ಎಷ್ಟೈತ್ರಿ ಅದು?
ಏಟ್ ಅದ ಆಟ್ ಕೊಡಲ್ಲ. ಯಾಕೆ ಕಿಲಾಪ್ ಮಾಡ್ತೀರಿ ನೂರ ಐದು ರೂಪಾಯಿಗೆ ಐದು ಹತ್ತು ರೂಪಾಯಿ ತೊಗೊಂಡು ಹೋದ್ರ
ನಾನು ಹತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ, ಯಾಕೆ ಹೆಚ್ಚಿಗೆ ತೊಗೋತೀರ ಅಂತ ಕೇಳತ್ತೀನಿ.
ತೋರೋ ಮರೆ, ಅಷ್ಟೇ ತೋರ್ಲ.
ಏ ಭಾಳ ಹೊಡೆಯತ್ತಾಳ.
ಕೊಡ್ರಿ,
ಹಾಂ,
ಆಟ ಹೇಳತ್ತದಲ್ಲ,
ಇದು ಕೊಡ್ರಿ, ಕ್ವಾಟ್ರ್ ಕೊಡ್ರಿ,
ಆಗ್ಯಾರ ನಿಮ್ದು.
ಆಟ ಹೇಳತ್ತದ ಇಲ್ಲಿಗೆ
ಕ್ವಾಟ್ರ್ ಕ್ವಾಟ್ರ್.
ಇಲ್ಲ, ತಗೋಬಾರ್ದಲ್ಲ.
ತಗೋಬಾರ್ದಲ್ಲ. ಆಟೆ ಕೊಡು ನೀನು ಈಗ ಎರಡು ಕೊಡ್ಲತ್ತ ಈಗ ಕೊಡು ಅದನ್ನು.
ನೈಂಟಿ ಎರಡು ತೊಂದ್ರಲ್ರಿ ಈಗ?
ಹಾಂ, ಇವನಿಗೆ
ಯಾಕ್ರಿ?
ಎರಡು ಕೊಡ್ರಿ, ಎರಡು.
ಇಲ್ಲ, ಚಿಲ್ಲರ್ ತಂದು ತಂದು ಕೊಡ್ತಾರೆ ಮ್ಯಾಗ ಹತ್ರ.
ಇವೇ ಕೊಡ್ರಿ ಇವ್ನು.
ಇಲ್ಲ ಫೋನ್ಪೇ ಹಾಕ್ತೀನಂತ ಎರಡು ಕ್ವಾಟ್ರ್ ಕೊಡು.
ಇನ್ನೂ ಎರಡು ಕೊಡ್ರಿ.
ಏನು ತಿಳಿಲಿಲ್ಲ ನನಗೆ.
ಇದನ್ನ ತಗೋ, ಕ್ವಾಟ್ರ್ ಕೊಡು.
ಚಿಲ್ಲರ ಮ್ಯಾಗ ಹತ್ರ ತಂದು ಕೊಡಲ್ಲ ನಮಗೆ ಕೊಡತ್ತೇಳಿ.
ಕ್ವಾಟ್ರ್ ಇಲ್ರಿ ಇವು.
ಅದು ಏಟ್ ಇರ್ತದ ಆಟ್ ಕೊಟ್ಟು ಹೋಗ್ಬೇಕು ಇಲ್ಲಿ.
ಕ್ವಾಟ್ರ್ ಇಲ್ರಿ ಅವು, ಅವ್ನ ಹಿಂಡಿ ಬಿಟ್ರ ಕ್ವಾಟ್ರ್.
ಅದು ಏಟದ ಅಟ್ಟೆ ಕೊಟ್ಟರು.
ಈಗ ಎಷ್ಟು ಅದಕ್ಕೆ ಕ್ವಾರ್ಟರ್ಗೆ ಹೆಂಗದು?
ಕ್ವಾಟ್ರ್ಕ ನೂರು ರೂಪಾಯಿನೇ ರೀ, ನೈಂಟಿ ಐವತ್ತು.
ಇರ್ತಾವೆ ಮುನ್ನೂರು ತೊಗೊಳ್ರಿ, ಒಂದು ನೂರು ರೂಪಾಯಿ ಕೊಟ್ಟಿರಿ, ತೊಗೊಂಡು ಹೊಂಟೀನಿ.
ಹಾಂ,
ಅದಕ್ಕೆ
ಭಾಳ ಇದು ಗೌರ್ಮೆಂಟ್ ಐತ್ರಿ ಅಪ್ಪ ನೋಡ ಒಯ್ದು ಅದು ಹೆಂಗೆ ಇರ್ತದ ಹಂಗೆ ಕೊಡ್ಬೇಕು ಸರಳ, ಹೌದಿಲ್ರಿ?
ಕೊಡು ಕೊಡು ಅವ್ರಿಗೆ ಐದು ರೂಪಾಯಿ ಕೊಡು.
ನಮಗಾದ್ರೂ ಹಂಗೆ ಆತಾರ್ರಿ ನೋಡ ಒಯ್ದು ಕುಡ್ದು ನಿಸಾಗ ಯಾಕಡೆ ಮಾತಾಡತ್ತಿ ತಗೋತೇ ಒಲ್ಲೆ ಅಂತ ಕೇಳ್ತಾರ್ರಿ.
ಇಲ್ಲ, ಇವರು ಹೆಚ್ಚಿಗೆ ಹೆಚ್ಚಿಗೆ ತೊಗೋತಾರೆ ರೀ.
ಇಲ್ಲ ಇಲ್ರಿ, ಇಲ್ಲ ಹಂಗಲ್ರಿ, ಗೌರ್ಮೆಂಟ್ ಐತಂದ್ರೆ ರೂಲ್ಸ್ ಕೇಳ್ಬೇಕಿಲ್ರಿ.
ಹಾಂ
ಅಲ್ಲಿ ಬಾ ಅಲ್ಲಿ ಹೋಟೆಲ್ದಾಗ ಏನು ಕೇಳೋಕ್ಕಾಗಲ್ಲ, ತಗೋತಿರ್ ತಗೋ ತೊಗೊಳಿಕ್ ಹೋಗತ್ತಾರ.
ಹಾಂ, ಇಲ್ಲಿ ಗೌರ್ಮೆಂಟ್ ರೂಲ್ಸ ಕೇಳತ್ತೀವಿ ರೀ.
ಹಾಂ, ಬಿಲ್ ಕೊಡ್ಬೇಕು, ಎಲ್ಲ ಕೊಡ್ಬೇಕು.
ಬಿಲ್ಲು ಕೊಡವಲ್ರು, ಹೆಚ್ಚಿಗೆ ತೊಗೊಳತ್ತಾರ. ಅದು ಕೇಳತ್ತೀನಿ ನಾನು, ಪ್ರಶ್ನೆ ಮಾಡತ್ತೀನಿ.
ಹಾಂ, ನಾನು ಎರಡು ಸರಿ ತೆಗ್ದೀನಿ ರೀ. ಏ ಬೇಕಾ ಬೇಡ ನಿನಗತ್ ಕೇಳ್ತಾರ್ರಿ.
ಈಗ ನನಗೂ ಅದೇ ಪ್ರಶ್ನೆ ಹೇಳಿದ್ರು ಅವರು.
ಏನ ಏನು ಬೇಕಾ ನಿಂಗೆ?
ಐದು ರೂಪಾಯಿ ಕೊಡ್ತೀನಿ.
ಮತ್ತೆ ಒನ್ ಸಲ ಮಾತಾಡ್ಸ್ಕೊಳ್ಳೋದು ಎಲ್ಲ ಇದು ಎರಡು ಚಾಯ್ಸ್ ಕೊಡ್ರಿ
ಏ ಅಣ್ಣ, ಹೋಲ್ ಬಿಡ, ಅದು ಏನು ಮುಗಿದೈತಿ ಮ್ಯಾಟ್ರ್ ಅದು.
ಇಲ್ಲ, ಇಲ್ತು ಇಲ್ತು.
ಕೇಳ್ಬೇಕು ಸರ. ಹಂಗೆ ಮತ್ತೆ ಎಲ್ರಿ ಕೇಳಿದ್ರಿ?
ಏನು ಬಾಗಡ್ಯಾಕೆ ಬಾಗಡ್ಯಾಗ ಕೊಡ್ತಾರ ಅಣ್ಣ ಹಂಗೆ?
ಹಲೋ, ಹಾಂ,
ಬಾಗಡ್ಯಾಗ ಕೊಡುದಿಲ್ಲ, ಇಲ್ಲಿ ಏನು ತೊಗೋತಾರ ಅಲ್ಲಿ ಅದೇ ರೇಟ್ ಕೊಡ್ತಾರ ಇಲ್ಲೇ.
ಏನ ಎರಡು ಚಾಯ್ಸ್ ಕೊಡು,
ಇಲ್ಲ, ನಾಲ್ಕುನೂರು ಕೊಟ್ಟೀನಿ, ಒಂದು ನೂರು ಕೊಟ್ಟಿರಿ.
ಇಲ್ರಿ, ಕೊಟ್ಟಿದ್ದೆ ನೂರು ರೂಪಾಯಿ. ಇಲ್ರಿ, ಕೊಟ್ಟಿಲ್ಲ.
ಹಾಂ, ನೂರು ನೂರು ರೂಪಾಯಿ ಕೊಟ್ಟಿರಿ.
ಎಲ್ಲ ಚಾಯ್ಸ್ ಕೊಡಿ ಎರಡು.
ನಿಮ್ದು ನನಗೆ ಬೇಡ ಹೆಚ್ಚಿಗೆ.
ಹೋಲ್ ಬಿಡ್ರಿ ಸಾಹೇಬ್ರೆ, ಹೋಲ್ ಬಿಡ್ರಿ. ನಾ ಹೇಳ ನಾ ಮನೆ ಕೊಡ್ತಲ್ಲ, ಹೋಲ್ ಬಿಡು.
ಹಾಂ, ಈಗ ಮುನ್ ಮುನ್ನೂರು ರೂಪಾಯಿ ಚಿಲ್ಲರೆ ಇಲ್ಲ ಅಂದರು, ಐದು ರೂಪಾಯಿ ಹೆಚ್ಚಿಗೆ ಕೊಟ್ಟು ಒಯ್ಯಾತೀನಿ ಅಷ್ಟೇ. ಅವ್ರ ಕಡೆ ಚಿಲ್ಲರೆ ಇಲ್ಲ ಅಂತ.
ತಗೋ ಅಂತ ಹೇಳ್ದಲ್ಲ ನಿಮಗೆ.
ಇಲ್ಲ ಇಲ್ಲ, ಮೊದಲು ಅವ್ರು ಹೇಳಿದ ಮುನ್ನೂರು, ನೀವು ಹೆಚ್ಚಿಗೆ ತೊಗೊಳಕತ್ತೀರಿ.
ಸ್ಕ್ಯಾನರ್ ಕೊಡು.
ಆ ಪ್ರಶ್ನೆ ಕೇಳೀನಿ, ಅದಕ್ಕೆ ಉತ್ತರ ನೀವು ಕೊಡೋದು ಸಮಂಜಸವಲ್ಲ.
ಹಾಂ, ಬೇಡ.